ಪಟ್ಟಣದ ಭಾರತ್ ಕೋ ಆಪ್ ಕ್ರೆಡಿಟ್ ಸೊಸೈಟಿ ನಿಯಮಿತ ಹಾರುಗೇರಿಯ ಇಪ್ಪತ್ಮೂರನೇ ವಾರ್ಷಿಕೋತ್ಸವದ ಸಭೆಯನ್ನ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಈ ವಾರ್ಷಿಕ ಸಭೆಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ವಿವಿಧ ರಂಗದಲ್ಲಿ ಸಾಧನೆ ಮಾಡಿದ ಸಾಧಕರನ್ನ ಹಾಗೂ ಪತ್ರಕರ್ತರನ್ನ ಸಂಸ್ಥಾಪಕ ಅಧ್ಯಕ್ಷರಾದ ವೀರನಗೌಡ ಪಾಟೀಲ್ ಅವರು ಸತ್ಕರಿಸಿ ಗೌರವಿಸಲಾಯಿತು.
ಸರ್, ಇಲ್ಲಿ ಮುಂದೆ ನೋಡ್ರಿ.
ವಿದ್ಯಾರ್ಥಿನಿಗೆ ಸನ್ಮಾನ.
ಸಂಸ್ಥಾಪಕ ಅಧ್ಯಕ್ಷರಾದ ಈರಣ್ಣಗೌಡ ಪಾಟೀಲ್ ಅವರು ಮಾತನಾಡಿ, ಭಾರತ್ ಕೋ ಆಪ್ ಸೊಸೈಟಿಯು ಹಾರುಗೇರಿ ಪಟ್ಟಣದಲ್ಲಿ ಎರಡು ಸಾವಿರದ ಎರಡರ ಆಗಸ್ಟ್ ಹದಿನೈದು ಮತ್ತು ಹದಿನಾರರಂದು ಸ್ಥಾಪನೆಯಾಗಿದೆ ಮತ್ತು ಈಗ ಷೇರು ಬಂಡವಾಳ ಒಂದು ಕೋಟಿ ನಾಲ್ಕು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ಎಂಟುನೂರು ರೂಪಾಯಿ ಷೇರು ಬಂಡವಾಳವಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಬಳಿಕ ಸಂಸ್ಥಾಪಕ ಅಧ್ಯಕ್ಷರಾದ ಈರನಗೌಡ ಪಾಟೀಲ್ ಮಾತನಾಡಿ, ಸೊಸೈಟಿ ಡಿವಿಡೆಂಡ್ ಹದಿಮೂರು ಪಾಯಿಂಟ್ ಐವತ್ತು ಪ್ರತಿಶತ ಹಾಗೂ ಆರ್ಎಫ್ಡಿ ಎಂಬತ್ತಾರು ಲಕ್ಷ, ಹೀಗೆ ಸುಮಾರು ಇಪ್ಪತ್ಮೂರು ವರ್ಷಗಳಿಂದ ಭಾರತ್ ಕೋ ಆಪ್ ಸೊಸೈಟಿ ಬೆಳೆದು ಬಂದಿದೆ ಎಂದು ಹೇಳಲು ನನಗೆ ಸಂತೋಷವಾಗಿದೆ ಎಂದು ತಿಳಿಸಿದರು.
ಅಂದಿನಿಂದ ಇಂದಿನವರೆಗೆ ಪ್ರಗತಿಯತ್ತ ಸಾಗುತ್ತಾ ಬಂದು ಈ ವರ್ಷ ಸುಮಾರು ನಲವತ್ತು ಲಕ್ಷದ ನಲವತ್ತೆರಡು ಸಾವಿರದ ಮುನ್ನೂರ ನಾಲ್ಕರಷ್ಟು ನಿವ್ವಳ ಲಾಭವನ್ನು ಗಳಿಸೈತಿ ಅಂತ ಹೇಳಕ್ಕೆ ನನಗೆ ಭಾಳ ಹೆಮ್ಮೆ ಅನ್ನಿಸ್ತೈತಿ. ಇನ್ನು ಸದಸ್ಯತ್ವದ ಬಗ್ಗೆ ಹೇಳ್ಬೇಕಂತಂದ್ರೆ, ನಾವು ಚಾಲೂ ಮಾಡಿದ್ದಾಗ ಮುನ್ನೂರು ಸದಸ್ಯರು, ಮೂರು ಲಕ್ಷ ಷೇರು ಬಂಡವಾಳ. ಆದ್ರೆ ಇವತ್ತಿನ ದಿವಸ ಹದಿಮೂರು ನೂರ ಎಪ್ಪತ್ತೈದು ಷೇರು ಸದಸ್ಯರನ್ನು ಹೊಂದೈತಿ. ಸುಮಾರು ಒಂದು ಕೋಟಿ ನಾಲ್ಕು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರಷ್ಟು ಷೇರು ಬಂಡವಾಳವನ್ನು ಹೊಂದಿದ್ದಕ್ಕೆ ಭಾಳ ಹೆಮ್ಮೆ ಅನ್ನಿಸ್ತೈತಿ ನನಗೆ.
ಅಷ್ಟೇ ಅಲ್ಲ, ಸುಮಾರು ನಲವತ್ತು ಕೋಟಿಗೂ ಮಿಗಿಲು ಡಿಪಾಸಿಟ್ ಠೇವಣಿ ಹಣ ಸಹಿತದ. ಠೇವಣಿ ಹೆಚ್ಚಾಗಬೇಕಾದ್ರೆ ಈ ಸಂಸ್ಥೆಯ ಪ್ರಗತಿ ಏನಪ್ಪ ಅಂತಕ್ಕಂಥದ್ದು ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗ್ತದೆ. ಅಷ್ಟೇ ಅಲ್ಲದೆ ಈ ಸಂಸ್ಥೆ ರೈತರ ಒಂದು ಹಣಕಾಸಿನ ಸೌಲಭ್ಯಕ್ಕಾಗಿ ಸುಮಾರು ಇಪ್ಪತ್ತು ಕೋಟಿಗೂ ಮೇಲ್ಪಟ್ಟು ಸಾಲನ್ನ ಕೊಟ್ಟದ ಅಂತಕ್ಕಂಥದ್ದನ್ನು ಇದೀಗ ಅಡಾವ ಪತ್ರಿಕೆ ಒಳಗೆ ಓದಿ ಹೇಳಿದ್ದನ್ನು ನೀವೆಲ್ಲ ಕೇಳಿದಿರಿ.
ಈ ಸಂದರ್ಭದಲ್ಲಿ ಸೊಸೈಟಿಯ ಉಪಾಧ್ಯಕ್ಷರಾದ ಕರ್ರೆಪ್ಪ ಪೂಜೇರಿ, ನಿರ್ದೇಶಕರಾದ ಪರಗೌಡ ಪಾಟೀಲ್, ಮಹಾವೀರ ರಾಮತೀರ್ಥ, ಸುನಿಲ್ ಪಾಟೀಲ, ಅಲಗೌಡ ಆಸಂಗಿ, ವೀರಭದ್ರ ಖಡಕಬಾವಿ, ಶ್ರೀಮತಿ ಕಲ್ಪನಾ ಸದಲಗಿ, ಸುರೇಶ ಅರಿಕೇರಿ, ಶ್ರೀಮತಿ ಜಯಶ್ರೀ ಇಂಚಲಕರಂಜಿ, ಅಪ್ಪಣ್ಣ ಕುಂಬಾರ, ಮಹಾಂತೇಶ ತಳವಾರ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Ramesh Kamble, nine live news, Rayabhag.